ಗ್ರಾಮದಲ್ಲಿ ಎರಡು ವಿಶೇಷವಾದಂತ ಕಾರ್ಯಕ್ರಮ ಸಂದರ್ಭ ಇದು. ಒಂದು ಕನ್ನಡ ಸೇನೆ ಕಡೆಯಿಂದ ಕನ್ನಡ ರಾಜ್ಯೋತ್ಸವ ಪ್ರತಿ ವರ್ಷ ಇಲ್ಲಿ ನಮ್ಮ ಶಿವಚಂದ್ರನವರ ನೇತೃತ್ವದಲ್ಲಿ ಅವರ ಜೊತೆ ಅವರ ಸ್ನೇಹಿತರ ಬಳಗ ಪ್ರತಿ ಬಾರಿ ಇಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ನಂಬಿಕೊಂಡು ಪ್ರತಿ ಇದೇ ಜಾಗದಲ್ಲೇ ಪ್ರತಿ ಸತಿ ನಾವು ಅದನ್ನ ಅದ್ರಲ್ಲಿ ಭಾಗವಹಿಸ್ತೀವಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತು ಇನ್ನೊಂದು ನಮ್ಮ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಜಿ ಅಧ್ಯಕ್ಷರಾದಂಥ ವೆಂಕಟೇಶಣ್ಣವರ ಬಡವರ ಮಕ್ಕಳು ಬೆಳಿಬೇಕಯ್ಯ ಚಿತ್ರದ ಟೀಸರ್ ಬಿಡುಗಡೆ ಸಮಾರಂಭ. ಆ ಒಂದು ಸಮಾರಂಭ ತುಂಬಾ ನಮ್ಮ ಚಂದ್ರ ಪ್ರಭು ಸರ್ ಮತ್ತೆ ತಮ್ಮ ಹೆಸರು? ವಿನೋದ್ ಅವರ ಹಾಸ್ಯ ಕಾರ್ಯಕ್ರಮದೊಟ್ಟಿಗೆ ಬಿಡುಗಡೆ ಸಮಾರಂಭನ ಆಯೋಜಿಸಿರೋದು ಇವತ್ತು ನಮ್ಮ ಎಲ್ಲ ಗ್ರಾಮಸ್ಥರಿಗೆ ವಿಶೇಷವಾದ ಉಡುಗೊರೆ ಅಂತ ಹೇಳ್ಬೋದು. ಇದಕ್ಕೆ ವೆಂಕಟೇಶ್ ಅಣ್ಣವ್ರಿಗೆ ಧನ್ಯವಾದಗಳು. ಮತ್ತು ಇಲ್ಲಿ ಈ ಒಂದು ಬಡವರ ಮಕ್ಕಳು ಬೆಳಿಬೇಕು ಕಂಡ್ರಯ್ಯ ನಿರ್ದೇಶಕರು ಬಂದಿದ್ದಾರೆ ಮಂಜು ಸರ್ ಅವರು, ಹಾಗೂ ಈ ಒಂದು ಚಿತ್ರದಲ್ಲಿ ಅಭಿನಯಿಸಿರುವಂತ ಪುಟಾಣಿ ಮಕ್ಕಳು, ಪುಟ್ಟ ಹೆಸರು ಲಾವಣ್ಯ ಮತ್ತು ರಾಜವರ್ಧನ್. ನಾನು ವೆಂಕಟೇಶ್ ಅಣ್ಣವ್ರ ಮಕ್ಕಳು ಅಂತ ಹೇಳೋ ಅಂದೆ ಅಕ್ಕನ್ಗೆ, ಅವರು ನಮ್ಮ ವೆಂಕಟೇಶ್ ಅಣ್ಣವ್ರ ಮಕ್ಕಳು ಅವಾಗಲೇ ಇಂಟ್ರೊಡ್ಯೂಸ್ ಮಾಡ್ಕೊಡೋವಾಗ, ಯಾತಕ್ಕಂದ್ರೆ ಅವ್ರ ಮಕ್ಕಳು ಒಂದು ಕಲಾವಿದರಾಗಿ ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಅಭಿನಯಿಸಿರೋದ್ರ ಬಗ್ಗೆ ನನಗೆ ಖುಷಿ ಆಗ್ತಾ ಇದೆ. ಅದ್ರಲ್ಲೂ ನಂಗೆ ಅವ್ರ ಮಗಳು ತುಂಬಾ ಇಷ್ಟ ಆದ್ಲು, ಅವಳು ಗುಂಡ್ಗುಂಡಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅದ್ರಲ್ಲಿ. ನಿಮಗೂ ಸಹ ಅದೆಲ್ಲ ಖುಷಿ ಆಯ್ತು ಅಂತ ಅನ್ಕೋತೀನಿ. ಒಟ್ಟಾರೆ ಪ್ರತಿ ಬಾರಿಗಿಂತೂ ಶಿವಚಂದ್ರಣ್ಣವ್ರ ಜೊತೆ ವೆಂಕಟೇಶಣ್ಣವರು ಬಡವರ ಮಕ್ಕಳು ಬೆಳಿಬೇಕು ಕಂಡ್ರಯ್ಯ ಕಾರ್ಯಕ್ರಮದ ಏನೊಂದು ಟೀಸರ್ ಬಿಡುಗಡೆ ಜೊತೆಗೆ ಇಲ್ಲಿ ನಮ್ಗೆಲ್ಲ ಒಂದು ಹಾಸ್ಯ ಮನೋರಂಜನೆ ಕಾರ್ಯಕ್ರಮ ಏರ್ಪಡಿಸಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ನಂಗೆ ಇಲ್ಲಿ ವೇದಿಕೆಯಲ್ಲಿ ನಿಮ್ ಜೊತೆ ಇರ್ಬೇಕು ಅಂತ ಮತ್ತೆ ಇವ್ರ ಜೊತೆ ನಮ್ಮ ಇಲ್ಲಿ ಸೇರಿರುವಂತ ಜನರ ಜೊತೆ ಇರ್ಬೇಕಂತ ಆಸೆ ಇದೆ. ವೇಮಗಲ್ನಲ್ಲಿ ಒಂದು ಪೂಜೆ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ದೆ, ಕಾಲ್ ಮಾಡ್ತಿದ್ದಾರೆ, ಅದಕ್ಕೆ ಈಗ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಎರಡು ಮಾತುಗಳನ್ನ ಮಾತಾಡೋಕೆ ಅವಕಾಶ ಕೊಟ್ಟ ಒಂದು ಇಲ್ಲಿನ ವೇದಿಕೆಯಲ್ಲಿರೋ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಧನ್ಯವಾದಗಳು ಎಲ್ರಿಗೂ.
ಈ ಫೋಟೋ ತೆಗಿ.